ಸಾರಿಗೆ ನೌಕರರ ಜೊತೆ ಸಿಎಂ ಮಹತ್ವದ ಮೀಟಿಂಗ್ ಮಾಡಿದ್ದಾರೆ. ನೋಡಿ, ಕಳೆದ ಆರು ತಿಂಗಳಿಂದ ಇವರ ಬೇಡಿಕೆ ಇತ್ತು. ಅಲ್ಲಿಂದ ಆ, ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕೊಂಡೇ ಬಂದಿದ್ರು. ಸೊ ಹಂಗಾಗಿ ಇವತ್ತು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡೋಕ್ಕೆ ಮುಂದಾಗಿದ್ರು. ಸೊ ಈಗ ಅವ್ರನ್ನ ಕರೆಸಿ ಸಭೆ ಮಾಡುವಂಥ ಕೆಲಸ ಆಗಿದೆ. ಸಾರಿಗೆ ನೌಕರರ ಜೊತೆ ಸಿಎಂ ಮಹತ್ವದ ಸಭೆ ಮಾಡಿದ್ದಾರೆ. ಸಮಾನ ವೇತನ ಸೇರಿ ಇತರೆ ಬೇಡಿಕೆಗಳ ಕುರಿತು ಚರ್ಚೆ ಆಗಿದೆ.
ಮನಸ್ಸಿನೊಳಗೆ ಒಂದು ಕಚುರು ನೀಡುವ ಶ್ರೀಮಂತಿಕೆ.
ಸಾರಿಗೆ ನಿಗಮಗಳ ವಿವಿಧ ಮುಖಂಡರ ಜೊತೆ ಮೀಟಿಂಗ್ ಮಾಡಲಾಗಿದೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ನೌಕರರು ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿದ್ರು. ಸೊ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಈ ಸಂಘಟನೆಗಳು ಪ್ರತಿಭಟನೆಯನ್ನು ಮಾಡ್ತವೆ. ಸೊ ಸಿಎಂ ಭರವಸೆ ಹಿನ್ನೆಲೆಯಲ್ಲಿ ಪ್ರತಿಭಟನೆಯನ್ನು ಕೈ ಬಿಟ್ಟಿದ್ರು ಈ ಸಂಘಟನೆಗಳು. ಸೊ ಸಭೆಯ ನಂತರ ತೀರ್ಮಾನವನ್ನು ಕೈಗೊಳ್ತೀವಿ ಅನ್ನುವಂಥ ವಿಚಾರ ಈಗ. ಸೊ ಹಂಗಾಗಿ ಸಭೆ ಆದ ನಂತರ ಇಲ್ಲಿ ಏನೇನು ಚರ್ಚೆ ಆಗುತ್ತೆ ಅನ್ನೋದ್ರ ಬಗ್ಗೆ ಅವರ ಪ್ರತಿಭಟನೆ ಗೊತ್ತಾಗುತ್ತೆ, ಯಾವ ರೀತಿಯಾಗಿರುತ್ತೆ ಮುಂದಿನ ದಿನಮಾನಗಳಲ್ಲಿ ಅನ್ನೋದು.
ಸಾವಿರದ ಒಂಬೈನೂರ ಅರವತ್ಮೂರರ ಜುಲೈ ಇಪ್ಪತ್ತೆಂಟರಂದು ತಿರುವನಂತಪುರಂನಲ್ಲಿ ಚಿತ್ರರಂಗ ಇಡೀ ಭಾರತೀಯ ಚಿತ್ರರಂಗಕ್ಕೆ ಪರಿಚಯವಾದ. ಶ್ರೀ ಸಾವಿರದ ಒಂಬೈನೂರ ಅರವತ್ಮೂರರ ಜುಲೈ ಇಪ್ಪತ್ತೆಂಟರಂದು ತಿರುವನಂತಪುರಂನಲ್ಲಿರುವ ವೆಂಕಟರಾಮನ್ ಶಾಸ್ತ್ರಿಗಳ ಕೃಷ್ಣನ್ ನಾಯರ್.